ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾನು ಕೂಡ ತಕ್ಕ ಮಟ್ಟಿಗೆ ಹುಷಾರಾಗಿದ್ದೀನಿ. ಸೊ ಇವತ್ತು ಶುಕ್ರವಾರ. ಹುಷಾರಿಲ್ಲದಿದ್ರು ಕೂಡ ನನಗೆ ಬ್ಲಾಗ್ಗಳು ಅಲ್ಪ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಫುಲ್ಲಾಗಿ ಫುಲ್ ಡೇ ಹೋಲ್ ಡೇ ಎಲ್ಲ ಮಾಡೋಕ್ಕಾಗ್ತಾಯಿಲ್ಲ. ಸೊ ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ವೀಡಿಯೋಸ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಮೊದಲೇ ಹೇಳ್ತಾ ಇದ್ದೀನಿ, ಬೋರ್ ಆಗೋವಂಥವ್ರು ದಯವಿಟ್ಟು ಬ್ಲಾಗ್ಗಳನ್ನ ನೋಡೋದಕ್ಕೆ ಹೋಗ್ಬೇಡಿ. ಸೊ ಇದರಿಂದ ನನಗೇನು ಲಾಸ್ ಇಲ್ಲ. ಸೊ ಯೂಟ್ಯೂಬಿಂದನೇ ಜೀವನ ಮಾಡಬೇಕು ಅನ್ನೋದೇನಿಲ್ಲ. ಏಕೆಂದರೆ ನನ್ನದೇ ಆದಂಥ ನಮ್ಮ ಮನೆಯಲ್ಲಿ ಜವಾಬ್ದಾರಿಗಳು, ಬೇರೆ ಬೇರೆ ಕೆಲಸಗಳು ಎಲ್ಲನೂ ಕೂಡ ಇದೆ ನನಗೆ. ಸೊ ಹಾಗಾಗಿ ನಾನು ತುಂಬ ತಲೆಗೆಡಿಸ್ಕೊಂಡು ಯೂಟ್ಯೂಬ್ನ ಮಾಡೋಂಗಿದ್ದಿದ್ರೆ ಸೊ ಡೈಲಿ ಒಂದೊಂದು ಬ್ಲಾಗ್ ಹಾಕ್ಬಿಡ್ತಿದ್ದೆ. ಫುಲ್ ಸೀರಿಯಸ್ಸಾಗೆಲ್ಲ ತೊಗೊಂಡು ನನ್ನ ಜವಾಬ್ದಾರಿಗಳನ್ನ ಬಿಟ್ಟು ಆರೋಗ್ಯದ ಕಡೆ ಗಮನ ಬಿಟ್ಟು ಸೊ ಮಾಡೋದಕ್ಕಾಗಲ್ಲ. ಸೊ ಕೆಲವೊಬ್ಬರು ಸೋ ಬೋರಿಂಗ್ ಅಂತ ಹಾಕಿರ್ತೀರ ಕಮೆಂಟು. ಸೊ ನಿಮ್ಮನ್ನು ನೋಡಿ ಅಂತ ಯಾವುದೇ ಕಾರಣಕ್ಕೂ ನಾನು ಯಾರಿಗೂ ಫೋರ್ಸ್ ಮಾಡಿರಲ್ಲ. ಸೊ ಬ್ಲಾಗ್ಗಳು ಇಷ್ಟ ಆಗೋರು ನೋಡ್ಬೋದು, ಸಪೋರ್ಟ್ ಮಾಡ್ಬೋದು. ಸೊ ನೋಡಲಿಲ್ಲ ಅಂದರೆ ತೊಂದರೆ ಇಲ್ಲ, ಅದರಿಂದ ಏನೂ ಆಗಬೇಕಾಗೂ ಇಲ್ಲ. ಸೊ ನನಗೆ ಯಾವಾಗ ಶೇರ್ ಮಾಡೋಕ್ಕಾಗುತ್ತೆ ಬ್ಲಾಗ್ಗಳನ್ನ ಆವಾಗ ಶೇರ್ ಮಾಡ್ಕೊತ ಬರ್ತೀನಿ ಅಷ್ಟೇ. ಈಗಲೂ ಕೂಡ ವಾಯ್ಸ್ ಅಷ್ಟೊಂದು ವಾಯ್ಸ್ ಕೊಡೋಕ್ಕಾಗಲ್ಲ, ಹಂಗಾಗಿನೇ ಸ್ವಲ್ಪ ವೀಡಿಯೋಸ್ ತಗೋತಾ ಇರೋದು.
ಸುಜಿತ್ ಅಂತೂ ಏನು ತಿಂತಾ ಇಲ್ಲ, ಸಣ್ಣಗಾಗೋಗ್ಬಿಟ್ಟಿದ್ದಾನೆ ಒಂದು ವಾರಕ್ಕೇನೆ. ಹೆಂಗಪ್ಪ ಇವ್ನಿಗೆ ಊಟ ತಿಂಡಿ ತಿನ್ಸೋದು ಅನ್ನಂಗೆ ಆಗಿದೆ. ಹೆದರಿಸ್ತಾ ಇದ್ದೀನಿ ಇಂಜೆಕ್ಷನ್ ಕೊಡಿಸ್ತೀವಿ ಅಂತ. ಸೊ ಸ್ಕೂಲ್ ಇವತ್ತಿಂದ.
ನೋಡಿ, ಬೆಳಗ್ಗೆ ಎಲ್ಲ ಆಗಲಿಲ್ಲ ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಸೊ ಹಾಗಾಗಿ ಮಳೆ ಇದೆ, ಒಂದು ಎರಡು ದಿವಸದಿಂದ ಮಳೆ ಇಲ್ಲ ಅಷ್ಟೇ.
ದಿನ ಬ್ಲಾಗ್ ಬಂದು ಶುಕ್ರವಾರ.
ಈಗ ಕ್ಲೀನ್ ಮಾಡ್ಕೊಳ್ಳೋಕೆ ಬಂದಿದ್ದೀನಿ.
ಸೊ ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ. ಹೇಳಬೇಕು ಅಂತಂದರೆ ಬೆಳಗ್ಗೆ ಎಲ್ಲ ಈ ಬಾಲ್ಕನಿ ಇದು ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಸ್ನಾನ ಪೂಜೆ ಎಲ್ಲ ಮುಗಿಸ್ತಿದ್ದೆ. ಬಟ್ ಯಾಕೋ ಇವತ್ತು ತುಂಬ ಬೆಳಗ್ಗೆ ಕ್ಲೀನ್ ಮಾಡೋಕ್ಕಾಗಲಿಲ್ಲ, ಸಂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಸೊ ಸುಜಿತ್ ಸ್ಕೂಲಿಂದ ಬಂದ ಮಲಗಿಸ್ಬಿಟ್ಟು ಈಗ ಕೆಲಸ ಶುರು ಮಾಡ್ತಾ ಇದ್ದೀನಿ. ವಾಯ್ಸ್ ಸ್ವಲ್ಪ ಪರವಾಗಿಲ್ಲ, ಮಾತಾಡೋ ಅಷ್ಟೇ. ಸೊ ಬನ್ನಿ ಕ್ಲೀನಿಂಗ್ ಕೆಲಸ ಶುರು ಮಾಡೋಣ. ಸೊ ಬಾಲ್ಕನಿ ಹಾಲು ಎಲ್ಲ ಕ್ಲೀನ್ ಮಾಡಬೇಕು. ಸೊ ಬೆಳಗ್ಗೆನೇ ಸಾಮಾನ್ಯವಾಗಿ ಬೆಳಗ್ಗೆನೇ ಎಲ್ಲ ಕ್ಲೀನ್ ಮಾಡ್ಕೊತಿದ್ದೆ. ಸೊ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ಸೊ ಸಂಜೆ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಕೆಲಸ ಶುರು ಮಾಡೋಣ. ಸೊ ಬ್ಲಾಗ್ಗಳನ್ನ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ನನ್ನ ಫೇಸ್ ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ ಹುಷಾರಿಲ್ದರೆ ಹೆಂಗಿರ್ತಾರೆ ಅಂತ. ಸೊ ಆದರೂ ಕೂಡ ಎಷ್ಟೊಂದು ಜನ ಕಮೆಂಟ್ ಮಾಡ್ತಾ ಇರ್ತೀರಾ ಬ್ಲಾಗ್ಗಳು ಶೇರ್ ಮಾಡಿ ಅಂತ. ಹಂಗಾಗಿ ಇರೋದ್ರಲ್ಲಿ ಅಲ್ಪ ಸ್ವಲ್ಪ ಬ್ಲಾಗ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಮಳೆ ಬಂದು ಗಾಳಿಗೆ ಇದೆಲ್ಲ ಬಿದ್ದೋಗಿತ್ತು. ಸೊ ಎಲ್ಲ ಎತ್ತಿಟ್ಕೊಂಡು ಕಸ ಗುಡಿಸ್ಕೋತಾ ಇದ್ದೀನಿ. ಒಂದೊಂದು ಸಲ ಏನಾಗುತ್ತೆ ಅಂತಂದರೆ ಬಾಲ್ಕನಿಲಿ ಕಸನೇ ಗುಡ್ಸೋಕ್ಕಾಗಲ್ಲ, ಯಾಕೆಂದರೆ ತುಂಬ ಗಾಳಿ. ಈ ಕಡೆಯಿಂದ ಗುಡಿಸಿದ್ರೆ ಆ ಕಡೆ ಹೋಗುತ್ತೆ, ಆ ಕಡೆಯಿಂದ ಗುಡಿಸಿದ್ರೆ ಈ ಕಡೆ ಬರುತ್ತೆ. ಸೊ ಹಾಗಾಗಿ ಒಂದೊಂದು ಸಲ ಗುಡ್ಸೋದಕ್ಕೆ ಹಿಂಸೆ ಆಗುತ್ತೆ. ಸೊ ಇವತ್ತು ಸಂಜೆ ಮನೆ ಕ್ಲೀನ್ ಮಾಡ್ಕೋತಾ ಇರೋಂಥದ್ದು. ಸೊ ಹೇಳಿದ್ನಲ್ಲ, ಬೆಳಗ್ಗೆ ಆಗಲಿಲ್ಲ, ನನ್ನ ಕೈಲಿ ಸುಸ್ತಾಗ್ತಾಯಿತ್ತು ತುಂಬ. ಸೊ ಹಾಗಾಗಿ ಬಿಡು ಸಂಜೆನೇ ಕ್ಲೀನ್ ಮಾಡುವಂತೆ ಅಂತ ಅಂತಿದ್ರು ಮನೆಯವರು. ಹಾಗಾಗಿ ಸಂಜೆ ಹೇಗೋ ಕೆಲಸ ಶುರು ಮಾಡಿದ್ದೆ ಅಲ್ವ, ಹಾಗಾಗಿ ಬ್ಲಾಗ್ಗಳು ಕೂಡ ಶುರು ಮಾಡಿದ್ದೆ. ಸೊ ಏನೋ ಪಕ್ಷಿ ಕೂಗ್ತಾ ಇರಂಗಿತ್ತು, ಅದಕ್ಕೆ ಏನು ಪಕ್ಷಿ ಇರ್ಬೋದು ಅಂತ ನೋಡ್ತಾ ಇದ್ದೆ. ರೋಹಿತ್ ಹಂಗಾದ್ರೂ ಹೇಳ್ತಾ ಇರ್ತಾನೆ, ತುಂಬ ಏನು ಗಲೀಜಾಗಿರಲ್ಲ, ಏನೂ ಇಲ್ಲ, ಯಾತಕ್ಕೆ ಮಮ್ಮಿ ವಾರಕ್ಕೆ ಎರಡು ಸಲ ಒರೆಸ್ತೀರಾ, ನಿಮ್ಗೆ ಆಗಲ್ಲ ಏನಿಲ್ಲ, ವಾರಕ್ಕೆ ಒಂದು ಸಲ ಒರೆಸ್ಕೊಳ್ಳೋ ಥರ ಮಾಡ್ಕೊಳ್ಳಿ, ಯಾಕೆಂದರೆ ಮೇಲೆಲ್ಲ ಏನೂ ಧೂಳಾಗಿರಲ್ಲ ಅಂತ ಹೇಳ್ತಾ ಇರ್ತಾನೆ. ಸೊ ಮೊದಲಿಂದ ನನಗೆ ಅದೇ ಅಭ್ಯಾಸ, ವಾರಕ್ಕೆ ಎರಡು ಸಲ ಕ್ಲೀನ್ ಮಾಡಿ. ಹಾಗಾಗಿ ಮಳೆಗಾಲದಲ್ಲಿ ಎಲ್ಲ ಓಕೆ, ಅಷ್ಟೊಂದೇನು ಧೂಳಾಗಿರಲ್ಲ. ಬಟ್ ಬೇಸಿಗೆನಲ್ಲಿ ವಾರಕ್ಕೆ ಎರಡು ಸಲ ಒರೆಸ್ಲೇಬೇಕು, ಏಕೆಂದರೆ ವಿಪರೀತ ಬಾಲ್ಕನಿಲಿ ತುಂಬ ಧೂಳೆಲ್ಲ ಕೂತ್ಬಿಟ್ಟಿರುತ್ತೆ. ಇವಾಗ ತೊಂದರೆ ಇಲ್ಲ, ವಾರಕ್ಕೊಂದು ಸಲ ಒರೆಸಿದ್ರು ಏನು ತೊಂದರೆ ಇಲ್ಲ. ಸೊ ಮೇಲೆಲ್ಲ ಜಾಸ್ತಿ ನಾವು ಓಡಾಡಲ್ಲ, ಜಾಸ್ತಿ ಯೂಸ್ ಮಾಡಲ್ಲ ರೂಮ್ಗಳು ಎಲ್ಲ, ಹಾಗಾಗಿ ನೀಟಾಗೇ ಇರುತ್ತೆ, ತೊಂದರೆ ಇಲ್ಲ. ವಾರಕ್ಕೆ ಎರಡು ಸಲ ಕಸ ಗುಡಿಸ್ಕೊಂಡ್ರೆ ಆಯಿತು. ಸೊ ರೋಹಿತ್ ಒರೆಸ್ಕೊಡ್ತೀನಿ ಬಿಡಿ ಹೋಗಿ ಅಂತ ಹೇಳ್ತಾ ಇದ್ದ. ಆದ್ರೂ ಪಾಪ ಯಾಕೆ ಅಂತ ಹೇಳ್ಬಿಟ್ಟು ಕೆಲವೊಂದು ಸಲ ಅವನು ನೀಟಾಗಿ ಒರೆಸ್ತಾನೆ, ಕೆಲವೊಂದು ಸಲ ನೀಟಾಗಿ ಒರೆಸಲ್ಲ. ಪಾಪ ಗಂಡು ಮಕ್ಕಳು ಅಷ್ಟು ಮಾಡೋದೇ ಹೆಚ್ಚು. ಸೊ ಅದರಲ್ಲಿ ನೀಟಾಗಿ ಒರೆಸಲ್ಲ ಅಂತ ಅವ್ನಿಗೆ ಹೇಳೋಕ್ಕೆ ಹೋಗಲ್ಲ, ನಾನೇ ಒರೆಸ್ಕೊಡ್ತೀನಿ ಅಂತ ಅಂದೆ. ಸೊ ನೀವು ಇದೆಲ್ಲ ಒಳಗಡೆ ಒರೆಸಿ, ಸ್ಟೆಪ್ಪೆಲ್ಲ ನಾನೇ ಒರೆಸ್ತೀನಿ ಅಂತ ಅಂದ ರೋಹಿತ್. ಸರಿ ಅಂತ ಹೇಳ್ಬಿಟ್ಟು ರೂಮ್ಗಳೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ.
ನೋಡ್ತಾ ಇದ್ದೀರಲ್ಲ, ವಾಯ್ಸ್ ಕೊಡ್ತಾ ಕೊಡ್ಸಾ ಕೊಡ್ತಾ ಕೊಡ್ತಾ ನನಗೆ ವಾಯ್ಸೇ ಬರ್ತಾ ಇಲ್ಲ ಈಚೆ ಕೆಲವೊಂದು ಸಲ.
ಇನ್ನು ಎಷ್ಟು ದಿನ ಬೇಕೋ ಏನು ಕತೆನೋ ಗೊತ್ತಿಲ್ಲ. ತುಂಬ ಗ್ಯಾಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಸ್ವಲ್ಪ ವೀಡಿಯೋಸ್ನ ತೊಗೊಂಡು ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ರೋಹಿತ್ ಕ್ಯಾಮ್ರಾ ಸೆಟ್ ಮಾಡಿಬಿಟ್ಟಿದ್ದಾನೆ, ಅದನ್ನ ನೋಡೇ ಇಲ್ಲ ನಾನು. ರೂಮಲ್ಲೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಶುಕ್ರವಾರ ಸೋಮವಾರ ಬಂದರೆ ಮನೆ ಒರೆಸೋದೇ ಒಂದು ದೊಡ್ಡ ಕೆಲಸ.
ಆದಷ್ಟು ರೋಹಿತ್ ಇದ್ದಾಗ ಎಲ್ಪ್ ಮಾಡ್ತಾ ಇರ್ತಾನೆ. ಸೊ ಒಬ್ಬಳೇ ಇದ್ದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ಮೇಲೆ ಯಾರು ರೂಮ್ಗಳನ್ನ ಯೂಸ್ ಮಾಡಲ್ಲ ನೋಡಿ, ಹಂಗಾಗಿ ಏನು ಅಷ್ಟು ಧೂಳು ಆಗಿರಲ್ಲ. ಇದೆಲ್ಲ ಕ್ಲೀನ್ ಮಾಡಿಕೊಂಡು ಇದಾದ ನಂತರ ಕಾಂಪೌಂಡ್ ಕೂಡ ಕ್ಲೀನ್ ಮಾಡಬೇಕು. ಸೊ ಎಲ್ಲನೂ ಒಂದೇ ಸಲ ಒರೆಸ್ಬೇಕು ಅಂತಂದರೆ ಕಷ್ಟ ಆಗುತ್ತೆ. ಸೊ ನೋಡಿ, ಇವಾಗ ಸಂಜೆ ಒಂದು ಐದು ಗಂಟೆ ಐದೂವರೆ ಆಗಿದೆ. ಸೊ ಕಾಂಪೌಂಡು ಕೂಡ ಗುಡಿಸಿ ಹಿಂಭಾಗದಲ್ಲೆಲ್ಲ ಬರೀ ಗುಡಿಸ್ದೆ, ಒರೆಸೋದಕ್ಕೆ ಹೋಗಲಿಲ್ಲ. ಯಾಕೆಂದರೆ ಮಳೆ ಬಂದಿತ್ತಲ್ವ, ಕ್ಲೀನಾಗೇ ಇತ್ತು. ಹಾಗಾಗಿ ಗುರ್ ಗುಡಿಸ್ಬಿಟ್ಟು ಒರೆಸ್ಕೊಂಡೆ ಸುಮ್ಮನೆ ಮುಂಭಾಗದಲ್ಲಿ ಮಾತ್ರ. ಬಟ್ ರಂಗೋಲಿ ಎಲ್ಲ ಏನು ಹಾಕಲ್ಲ ಇವಾಗ, ಬೆಳಗ್ಗೆನೇ ಹಾಕೋದು. ಯಾಕೆಂದರೆ ತುಂಬ ಮಳೆ ಇರೋದ್ರಿಂದ ಒಂದೊಂದು ಸಲ ನೈಟ್ ಮಳೆ ಬಂದ್ಬಿಡುತ್ತೆ, ರಂಗೋಲಿ ಹಾಕಿದ್ದು ವೇಸ್ಟ್ ಆಗುತ್ತೆ, ಅದಕ್ಕೋಸ್ಕರ.
ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಶನಿವಾರದ ಬ್ಲಾಗ್ ಆಗಿರುತ್ತೆ. ಸೊ ನಿಮ್ಗೆ ಗೊತ್ತೇ ಇರುತ್ತೆ ಶನಿವಾರ ಅಂತ ಅಂದರೆ ಹೇಗಿರುತ್ತೆ ರೊಟೀನ್ ಅಂತ. ಸೊ ವಾಯ್ಸು ಮೊದಲು ವಾಯ್ಸಲ್ಲ, ಇನ್ನೂ ಸ್ವಲ್ಪ ಸರಿ ಹೋಗಬೇಕು ವಾಯ್ಸು. ಸೊ ಪರವಾಗಿಲ್ಲ ತಕ್ಕ ಮಟ್ಟಿಗೆ. ಸೊ ಮಧ್ಯಾಹ್ನದಿಂದ ಬ್ಲಾಗು ಶುರು ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆಯಿಂದ ಏನೇನೆಲ್ಲ ಕೆಲಸ ಆಯಿತು ಅಂತ ಬ್ಲಾಗಲ್ಲಿ ತೋರಿಸ್ತೀನಿ, ನೋಡ್ಕೊಂಬನ್ನಿ. ಅದ್ರ ಜೊತೆಗೆ ಶನಿವಾರ, ಸೊ ಇವತ್ತಿನ್ನೂ ನಾನು ನಾಲ್ಕು ಗಂಟೆಗೆ ಎದ್ದಿದ್ದು, ನಿದ್ದೆ ಮಾಡೋಕ್ಕೆ ಹೋಗಿಲ್ಲ, ಇನ್ನೂ ನಿದ್ದೆ ಬರ್ತಾ ಇದೆ. ಸುಜಿತ್ನ ಕರ್ಕೊಂಬರಕ್ಕೆ ಹೋಗಿದ್ದಾರೆ ಮನೆಯವರು, ಹಾಫ್ ಡೇ ಅಲ್ಲ. ಸೊ ಇವತ್ತು ಸಾಮಾನ್ಯವಾಗಿ ನಾನ್ ವೆಜ್ಜು ನಾವು ಶನಿವಾರ ಮಾಡಲ್ಲ, ವೆರಿ ರೇರ್. ಅಂದರೆ ನಾವು ಶನಿವಾರ ತಿನ್ನಲ್ಲ ಅಂತಲ್ಲ. ಸೊ ಮನೇಲಿ ವಾರ ಎಲ್ಲ ಮಾಡಿರ್ತೀವಲ್ಲ, ಹಾಗಾಗಿ ಸಾಕಾಗಿರುತ್ತೆ ವಾರ ಮಾಡಿ, ಹಾಗಾಗಿ ನಾನ್ ವೆಜ್ ಏನು ಮಾಡ್ತಾ ಇರಲಿಲ್ಲ. ಸೊ ಇವತ್ತು ಸಾಟರ್ಡೆ ಯಾಕೆ ಮಾಡಿದೆ ಅಂದರೆ, ನಾಳೆ ಮಾಡೋಕ್ಕಾಗಲ್ಲ, ರೋಹಿತ್ ಸಾರಿ ಸುಜಿತ್ ಸ್ಕೂಲಲ್ಲಿ ಕಾಂಪಿಟೇಷನ್ ಇದೆಯಂತೆ, ರಂಗೋಲಿ ಕಾಂಪಿಟೇಷನ್. ಸೊ ಸುಜಿತ್ ನನಗೆ ಹುಷಾರಿಲ್ಲ ಅಂದ್ರೂ ಕೇಳ್ತಿಲ್ಲ, ಮಮ್ಮಿ ನೀವು ಬರಲೇಬೇಕು ಅಂತ ಹಠ ಮಾಡ್ತಿದ್ದಾನೆ. ಸೊ ಹಾಗಾಗಿ ಸುಜಿತ್ತು ಕಂಪ್ಲೀಟಾಗಿ ಊಟನೇ ಬಿಟ್ಬಿಟ್ಟಿದ್ದಾನೆ, ಮನೇಲಿ ಊಟ ಮಾಡ್ತಾ ಇಲ್ಲ. ಅಂದರೆ ಅವನಿಗೆ ಜ್ವರ ಬಂದು ಸಿರಪ್ಗಳು ಹಾಕಿ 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 ಏನು ಮಾಡ್ತಾನೆ, ಊಟ ತಿಂಡಿ ತಿನ್ನೋದೇ ಬಿಟ್ಬಿಡ್ತಾನೆ. ಸೊ ಒಂದು ವೀಕ್ ಆಯಿತು ಅಂತಲೇ ಹೇಳ್ಬಿಟ್ಟು ಸರಿ ಊಟನೇ ಮಾಡ್ತಾಯಿಲ್ಲ. ಸೊ ಚಿಕನ್ ಸಾಂಬಾರು ಅಂದರೆ ಸ್ವಲ್ಪ ಇಷ್ಟ ಸುಜಿತ್ಗೆ, ಹಾಗಾಗಿ ಸೊ ತಿಂತಾನೇನೋ ನೋಡೋಣ ಅಂತ ಹೇಳ್ಬಿಟ್ಟು ಸಾಂಬಾರು ಮಾಡಿ ಅಡುಗೆ ಮಾಡಿ ವೆಯ್ಟ್ ಮಾಡ್ತಾಯಿದ್ದೀನಿ, ಕರ್ಕೊಂಬರಲಿ ಊಟ ಮಾಡಿಸೋಣ ಅಂತ. ಸೊ ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೋ ಗೊತ್ತಿಲ್ಲ. ಸೊ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ. ಬಟ್ಟೆಗಳು ವಾಶ್ಗೆ ಹಾಕಿದ್ದೆ, ಬಟ್ಟೆಗಳು ಒಣಗಾಕಬೇಕು ಇನ್ನೂ. ಸುಜಿತ್ ಬಂದರೆ ಊಟ ಮಾಡಿಸ್ಬೇಕು. ಸೊ ನಾಳೆ ಯಾವತ್ತು ರಂಗೋಲಿ ಹಾಕಬೇಕು ಅಂತ ಇನ್ನೂ ನನಗೆ ತಲೆಯಲ್ಲಿ ಬಂದಿಲ್ಲ. ಸೊ ನೋಡೋಣ, ಒಂದು ರಂಗೋಲಿ ಯಾವುದಾದ್ರೂ ಸೆಲೆಕ್ಟ್ ಮಾಡಿ ಇಟ್ಕೋಬೇಕು. ಸೊ ಕಲರ್ಸ್ ಎಲ್ಲ ತರಬೇಕು. ಟೆನ್ ಟು ಟ್ವೆಲ್ವರೆಗೂ, ಬೆಳಗ್ಗೆ ಟೆನ್ ಓ ಕ್ಲಾಕಿಂದ ಟ್ವೆಲ್ವರೆಗೂ ಇದೆ ಟೈಮಿಂಗ್ಸು. ಸೊ ಪೇರೆಂಟ್ಸ್ ಯಾರು ಬೇಕಾದರೂ ಕಾಂಪಿಟೇಟ್ ಮಾಡ್ಬೋದು. ಸೊ ನೋಡೋಣ ನಾಳೆ ಹೇಗಾಗುತ್ತೆ ಅಂತ.
ಇನ್ನೇನಿಲ್ಲ, ಅಡುಗೆ ಎಲ್ಲ ರೆಡಿಯಾಗಿದೆ. ಸೊ ಹೀಗೆ ಸಣ್ಣ ಪುಟ್ಟ ಕೆಲಸಗಳಷ್ಟೇ. ನೋಡಿ, ಫೋನು ನನ್ನ ಬ್ಲಾಗ್ ಶುರು ಮಾಡಿದ್ರೆ ಸಾಕು ಫೋನ್ಗಳು ಶುರುವಾಗ್ಬಿಡುತ್ತೆ. ಕೆಟ್ಟ ಕೋಪ ಬರ್ತಾ ಇರುತ್ತೆ ಒಂದೊಂದ್ಸಲ, ಯಾಕೆ ಅಂತಂದರೆ ಸೊ ಬ್ಲಾಗ್ ಶುರುವಾಗ್ತಿದ್ದಂಗೆ ಮನೆಯಿಂದನೋ ಅಥವಾ ಇನ್ಯಾರೋ ಕಾಲ್ ಮಾಡ್ತಾ ಇರ್ತಾರೆ. ಸೊ ನನಗೆ ಜಾಸ್ತಿ ಮಾತಾಡಿದ್ರೆ ತಲೆನೋವು ಸ್ಟಾರ್ಟ್ ಆಗುತ್ತೆ, ಜೊತೆಗೆ ವಾಯ್ಸು ಜಾಸ್ತಿ ಮಾತಾಡಿದ್ರೆ ಮತ್ತೆ ಹಂಗೆ ಇಲ್ಲಾಂದರೆ ಸುಜಿತ್ ಮಲಗಿಸೋ ಟೈಮಲ್ಲೋ ಅಥವಾ ಊಟ ಮಾಡಿಸೋ ಟೈಮಲ್ಲೋ ಕಾಲ್ ಮಾಡಿರ್ತಾರೆ. ಹಂಗಾಗಿ ನನಗೆ ಫೋನ್ಗಳು ರಿಸೀವ್ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗ್ತಿರುತ್ತೆ. ಸುಜಿತ್ ಬಂದಾಗಂತೂ ನನ್ನ ಫೋನ್ ರಿಸೀವ್ ಮಾಡೋಕ್ಕೋಗಲ್ಲ ಯಾರ್ದು, ಯಾಕಂದರೆ ಅವ್ನು ಸ್ವಲ್ಪ ಆಟ, ಊಟ ಮಾಡೋಕ್ಕೆ, ಮಲಗೋಕ್ಕೆ ಎಲ್ಲ. ಸೊ ಮಲಗಿದ ಮೇಲೆ ಸ್ವಲ್ಪ ಯಾರಾದರೂ ಯಾರ್ದಾದ್ರು ಫೋನ್ ರಿಸೀವ್ ಮಾಡ್ತೀನಿ, ಇಲ್ಲಾಂದರೆ ಅಲ್ಲಿವರೆಗೂ ಆಗಲ್ಲ. ಮನೇಲಿ ತುಂಬ ಕೆಲಸ ಇರುತ್ತೆ ನೋಡಿ. ಹಂಗಾಗಿ ಮನೇಲಿ ಮನೆಯವ್ರಿಗೂ ಹುಷಾರಿಲ್ಲ ಅಂತ ಹೇಳಿದ್ರೆ ಅವರು ಒಂದು ಸ್ವಲ್ಪ ತಕ್ಕ ಮಟ್ಟಕ್ಕೆ ಪರವಾಗಿಲ್ಲ. ಸೊ ಮನೆಯವ್ರಿಗೂ ಹುಷಾರಿಲ್ಲ ಅಂದರೆ ನನಗೊಂಥರ ಟೆನ್ಷನ್, ಯಾಕೆಂದರೆ ಬೇಗ ರಿಕವರಿ ಆಗಲ್ಲ ಹುಷಾರಿಲ್ಲ ಅಂತಂದರೆ. ಸೊ ನಾನು ಸ್ವಲ್ಪ ಗಟ್ಟಿ ಥರ ಬೇಗ ರೆಡಿ ಆಗಿಬಿಡ್ತೀನಿ. ಸೊ ಒಂದು ಎರಡು ದಿವಸದಿಂದ ವರ್ಕೌಟ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ, ಸಿಂಪಲ್ ಸಿಂಪಲ್ಲಾಗಿ. ಯಾಕೆಂದರೆ ಜಾಸ್ತಿ ಮಾಡಿದ್ರೆ ಮತ್ತೆ ಹುಷಾರು ತಪ್ಪಿಡ್ತೀನೇನೋ, ಸ್ವಲ್ಪ ಸ್ಟ್ರೈನ್ ಜಾಸ್ತಿ ಆಗಿ ಮತ್ತೆ ಜ್ವರ ಬಂದ್ಬಿಟ್ಟತ್ತು ಅಂತ ಸಿಂಪಲಾಗಿ ವರ್ಕೌಟ್ನ ಸ್ಟಾರ್ಟ್ ಮಾಡಿದ್ದೀನಿ ಬೆಳಗ್ಗೆ ಹೊತ್ತು. ಬಟ್ ಸ್ಯಾಟರ್ಡೇ ಇರಲ್ಲ, ಸ್ಯಾಟರ್ಡೇ ನಮ್ಮ I think ನಾಳೆನೂ ನಂಗೆ ಮಾಡೋಕ್ಕಾಗಲ್ಲ, ಯಾಕೆಂದರೆ ಹತ್ತು ಗಂಟೆಗೆ ಕಾಂಪಿಟೇಷನ್ ಇದೆ, ಹೋಗಬೇಕು. ನೋಡೋಣ ಹೆಂಗೆ ಹೆಂಗಾಗುತ್ತೆ ಏನು ಅಂತ. ದೀಪಾವಳಿ ಅಂತ ಏನು ತುಂಬ ಸೆಲೆಬ್ರೇಟ್ ಮಾಡಲಿಲ್ಲ ಈ ಸಲ. ಮೇಯ್ನಾಗಿ ಏನು ಹುಷಾರಿಲ್ದಂಗೆ ಆಯ್ತಲ್ಲ, ಸೊ ಹಂಗಾಗಿ ಅಷ್ಟೊಂದೇನು ಸೆಲೆಬ್ರೇಟ್ ಮಾಡಲಿಲ್ಲ. ಸೊ ಇನ್ನೇನಿಲ್ಲ, ಒಂದಷ್ಟು ಬ್ಲೌಸ್ಗಳನ್ನ ಸ್ಟಿಚ್ಚಿಗೆ ಹಾಕಿ ಬಂದೆ. ಮೊನ್ನೆ ಎರಡು ಬ್ಲೌಸು ಸ್ಟಿಚ್ಗೆ ಹಾಕಿ ಬಂದೆ. ಗಂಗಮ್ಮ ಮಾಡೋಕ್ಕೆ ತೊಗೊಂಡೋಗಿದ್ದನಲ್ಲ ಆ ಸ್ಯಾರಿ, ಮತ್ತು ಇನ್ನೊಂದು ಹೊಸ ಸ್ಯಾರಿ ಇತ್ತು, ಅದನ್ನು ಸ್ಟಿಚ್ಗೆ ಹಾಕಿ ಬಂದೆ. ಆ್ಯನಿವರ್ಸರಿ ಇದೆ, ಸೊ ಏನು ಗಿಫ್ಟ್ ತೊಗೋತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ. ಸೊ ಸ್ಯಾರಿ ಮೈಸೂರು ಸಿಲ್ಕ್ ಸ್ಯಾರಿ ಕೊಡಿಸಿ ಅಂತ ಹೇಳಿದ್ದೆ ಮನೆಯವ್ರಿಗೆ. ಸೊ ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಳಕ್ಕೆ ಅಮೌಂಟ್ ಅವ್ರು ಕೊಟ್ಟಿದ್ದರು, ಬಟ್ ನಾನು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿಗೆ ಅಷ್ಟೊಂದು ಅಮೌಂಟ್ ಹಾಕೋದು ಬೇಡ ಈ ಸಲ ಅಂತ ಹೇಳ್ಬಿಟ್ಟು ಬೇರೆ ಏನೋ ತೊಗೊಂಡಿದ್ದೀನಿ. ಸೊ ಆ ಸಿಚುವೇಶನ್ ಬಂದಾಗ ಏನು ತೊಗೊಂಡಿದ್ದೀನಿ ಅಂತ ಖಂಡಿತ ನಾನು ನಿಮಗೆ ಶೇರ್ ಮಾಡ್ತೀನಿ. ಏಕೆಂದರೆ ನಾನು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಎಲ್ಲ ಸ್ಯಾರಿಗೆ ಹಾಕೋಕ್ಕೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಅದಕ್ಕೆ ಸ್ಯಾರಿ ಏನು ನಾನು ಈ ಸಲ ಪರ್ಚೇಸ್ ಮಾಡಲಿಲ್ಲ ಆ್ಯನಿವರ್ಸರಿಗೆ ಅಂತ. ಸೊ ಹೊಸ ಸ್ಯಾರಿಗಳಿದೆ ಮನೆಯಲ್ಲಿ, ಅದೇ ವೇರ್ ಮಾಡೋಣ ಅಂತ. ಅದನ್ನು ಬೇರೆ ಒಂದು ಏನೋ ಒಂದು ಸಣ್ಣ ಗಿಫ್ಟ್ ತೊಗೊಂಡಿದ್ದೀನಿ. ಸೊ ಆ್ಯನಿವರ್ಸರಿ ಬಂದಾಗ ಖಂಡಿತ ಶೇರ್ ಮಾಡ್ತೀನಿ.
ಸುಮಾರಷ್ಟು ಜನ ಹೇಳ್ತಾ ಇರ್ತೀರ ಗೋಲ್ಡೆಲ್ಲ ಶೇರ್ ಮಾಡಬೇಡಿ, ಯಾಕೆಂದರೆ ನಮ್ಮ ಮನೆಯಲ್ಲಿ ಇಲ್ಲೆಲ್ಲ ಏನೋ ವಾಮಾಚಾರ ಪ್ರಯೋಗ ಎಲ್ಲ ಆದಾಗ ಸೊ ಸುಮಾರಷ್ಟು ಜನ ಹೇಳಿದ್ದು ಫ್ರೆಂಡ್ಸ್ ಏನು ಅಂತಂದರೆ, ಗೋಲ್ಡೆಲ್ಲ ಶೇರ್ ಮಾಡಬೇಡ ಶ್ವೇತಾ, ಹೊಟ್ಟೆಯವರಿಗೆ ಜನ ಸುಮ್ಮನೆ ಹಿಂಗೆಲ್ಲ ಇದು ಮಾಡ್ತಾರೆ ಅಂತ ಹೇಳ್ತಾಯಿದ್ರು. ಸೊ ಜನಕ್ಕೆಲ್ಲ ಹೆದರುವಂಥ ಮಗಳೇ ಅಲ್ಲ ನಾನು. ಸೊ ಮೊದಲಿಂದನೂ ಅಷ್ಟೇ ಸ್ಟ್ರಾಂಗ್, ಎದುರಕ್ಕೆ ಹೋಗಲ್ಲ. ಸೊ ಏನೇ ಸಿಚುವೇಶನ್ ಬಂದರೂ ಫೇಸ್ ಮಾಡ್ತೀನಿ ಮೊದಲಿಂದನೂ ಹಾಗೇನೆ.
नवानुभाव्यो श्रीवेङ्कटेश शरणौ शरणं प्रपद्ये। सद्यो विकासि समुदित्वर।
ಹುಷಾರಿರಲಿ ಬಿಡಲಿ, ವಾರನ ಸ್ಕಿಪ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬ ಡೀಟೇಲಾಗಿ ಏನು ತೋರ್ಸೋಕ್ಕೆ ಹೋಗಲ್ಲ, ಯಾಕೆಂದರೆ ಆಲ್ರೆಡಿ ಬ್ಲಾಗ್ಗಳಲ್ಲಿ ಶೇರ್ ಮಾಡಿರ್ತೀನಿ. ಸೊ ಎರಡು ದಿವ್ಸಕ್ಕೊಂದು ಸಲ ಬ್ಲಾಗ್ನ ಶೇರ್ ಮಾಡ್ತೀನಿ. ಸೊ ಎರಡು ದಿವ್ಸಕ್ಕೆ ಮಾಡೋಕ್ಕೆ ಹೋದಾಗ ಒಂದು ದಿವಸ ಒಂದು ದಿವಸದಲ್ಲಿ ಎರಡೆರಡು ದಿವಸದ್ದು ಬ್ಲಾಗ್ನ ಶೇರ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಎರಡು ದಿವಸ ನಾನು ಶೇರ್ ಮಾಡೋ ಅಷ್ಟರಲ್ಲಿ ಶನಿವಾರ ಬಂದೇ ಬಿಟ್ಟಿರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಶನಿವಾರದ ಬ್ಲಾಗ್ ನಂದು ಹೀಗೆ ಇರುತ್ತೆ. ಪೂಜೆಗೆ ರೆಡಿ ಮಾಡ್ಕೊಳ್ಳೋದು, ಪೂಜೆ, ಸೊ ಇದೆಲ್ಲ ಶನಿವಾರದ ರೊಟೀನ್. ಸೊ ಇವತ್ತು ಸ್ವಲ್ಪ ನಿಧಾನಕ್ಕೆ ಮಾಡ್ಕೋತಾ ಇದ್ದೀನಿ, ಏಕೆ ಅಂತಂದರೆ ಗೊತ್ತಲ್ಲ ಹುಷಾರಿಲ್ಲ ಅಂದು ಬಡ ಬಡ ಅಂತ ನಂಗೆ ಮಾಡೋಕ್ಕಾಗಲ್ಲ. ಸೊ ಚೆನ್ನಾಗಿದ್ದರೆ ಗೊತ್ತಲ್ಲ ಬೇಗ ಬೇಗ ಮುಗಿಸ್ತೀನಿ. ಇದು ನೋಡಿ ರಾಯರ ವಿಗ್ರಹ, ಇದು ಮಂತ್ರಾಲಯಕ್ಕೆ ಹೋದಾಗ ತೊಗೊಂಬಂದಿರೋದು. ಸುಮಾರಷ್ಟು ಜನ ಹುಷಾರಿಲ್ಲ ಅಂತ ಗೊತ್ತಿದ್ರೂ ಮೇಲೆ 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 ಕಾಲ್ ಮಾಡ್ತಾ ಇರ್ತಾರೆ. ಒಂದಷ್ಟು ಜನ ಪಾಪ ಹುಷಾರಿಲ್ಲ, ಬೇಡ ಡಿಸ್ಟರ್ಬ್ ಮಾಡೋದು, ಹುಷಾರಾದ್ಮೇಲೆ ಅವರೇ ಮಾಡ್ತಾರೆ ಅಂತ ಒಂದಷ್ಟು ಜನ ಮೆಸೇಜ್ ಮಾಡ್ತಾರೆ. ಹುಷಾರಾದಮೇಲೆ ನಾನೇ ಮಾಡ್ತಿದ್ದು. ಸೊ ಸುಮಾರಷ್ಟು ಜನ ಮೆಸೇಜ್ ಮಾಡ್ತಾನೇ ಇದ್ದರು. ನನಗೆ ತುಂಬ ಮಾತಾಡಿಬಿಟ್ರೆ ಏನಾಗುತ್ತೆ ಅಂದರೆ ವಾಯ್ಸು ನೋಡಿ ಇವಾಗ ವಾಯ್ಸ್ ಕೊಡೋಕ್ಕೂ ಆಗ್ತಾಯಿಲ್ಲ ನನಗೆ ಆ್ಯಕ್ಚುಲಾಗಿ. ಹಾಗಾಗಿ ಈ ಫೋನಲ್ಲಿ ಮಾತಾಡ್ತಾ ಕೂತ್ಕೊಂಡ್ರೆ ನಂಗೆ ವಾಯ್ಸು ಫುಲ್ ಜಖಮ್ ಆಗಿಬಿಡುತ್ತೆ. ಸ್ವಲ್ಪ ವಾಯ್ಸ್ಗೆ ಹುಷಾರಾಗೋವರೆಗೂ ರೆಸ್ಟ್ ಕೊಡಬೇಕು. ಪಾಪ ಸುಮಾರಷ್ಟು ಜನ ಕಾಯ್ತಾ ಇದ್ದಾರೆ ಫೋನ್ ಮಾಡಬೇಕು ಫ್ರೆಂಡ್ಸ್ಗಳಿಗೆ. ನೋಡೋಣ ಮುಂದಿನ ದಿವಸ ದಿನಗಳಲ್ಲಿ ಟೈಮ್ ಮಾಡಿಕೊಂಡು ಟೈಮ್ ಮಾಡ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ವಲ್ಪ ಹುಷಾರಿಲ್ಲ ಅಂದರೂ ಕೂಡ ಸುಮಾರಷ್ಟು ಜನ ಫ್ರೆಂಡ್ಸ್ ಫೋನ್ ಮಾಡ್ತಾ ಇರ್ತಾರೆ, ಏನಾಯಿತು ಏನಾಯಿತು ಅಂತ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡೆ, ಶನಿವಾರದ ಪೂಜೆ. ಇವತ್ತು ಶನಿದೇವರ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ, ಒಂದು ಎರಡು ವಾರ ಮೂರು ವಾರ ಆಯಿತು ಅನಿಸುತ್ತೆ ಹೋಗೇ ಇಲ್ಲ. ಸೊ ರಾಯರ ಮಠಕ್ಕೂ ಕೂಡ ಇವತ್ತೇ ಹೋಗಿ ಬಂದಿದ್ದು, ಸಾರಿ ಈ ವಾರನೇ ಹೋಗಿ ಬಂದಿರೋಂಥದ್ದು. ಎರಡು ಮೂರು ವಾರದಿಂದ ರಾಯರ ಮಠಕ್ಕೂ ನಾನು ಹೋಗಿರಲಿಲ್ಲ. ಸೊ ಇವಾಗ ಮಧ್ಯಾಹ್ನ ಆಯಿತು, ಬಟ್ಟೆಗಳೆಲ್ಲ ವಾಶ್ಗೆ ಹಾಕಿದ್ದೆ, ಪೂಜೆ ಎಲ್ಲ ಮುಗಿಸಿ ಅಡುಗೆ ಮಾಡಿ. ಸೊ ಇವತ್ತು ಹೇಳಿದ್ನಲ್ಲ ನಾನ್ ವೆಜ್ಜು ಮಾಡೋಣ ಅಂತ, ಸೊ ರೋಹಿತ್ಕೋ ಸಾರಿ ಸುಜಿತ್ಗೋಸ್ಕರ. ಸೊ ಸಾಮಾನ್ಯವಾಗಿ ಸಾಟರ್ಡೆ ನಾವು ನಾನ್ ವೆಜ್ ಮಾಡಲ್ಲ.
ಬಟ್ ಹೇಳ್ತೀನಿ ಯಾತಕ್ಕೆ ಮಾಡಿದ್ದೆ ಇವತ್ತು ಅಂತ.
ಸೊ ಅರ್ಧ ಬಟ್ಟೆ ಒಣಗಾಕ್ತೆ ಮನೆಯವ್ರು ಬಂದರು. ಸೊ ಗೇಟ್ ತೆಗಿಯೋಣ ಅಂತ ಹೋಗಬೇಕು, ಯಾಕೆಂದರೆ ಗೇಟ್ ತಕ್ಕೊಳ್ಳೋಕ್ಕಾಗಲ್ಲ ಅವರಿಗೆ. ಇನ್ನು ಸುಜಿತ್ನಿಗೆ ಕೈಕಾಲು ಮುಖ ತೊಳೆಸಿ ಅವನಿಗೆ ಊಟ ಮಾಡಿಸಿ ಮಲಗಿಸೋದೆ ಒಂದು ಟೂ ಅವರ್ ಆಗೋಗುತ್ತೆ. ಆಮೇಲೆ ಮಿಕ್ಕಿದ್ದು ಒಣಗಾಕೋಣ ಅಂತ ಹೋದೆ. ಸೊ ಇದೆಲ್ಲ ಆದಮೇಲೆ ಮನೆಯವ್ರಿಗೆ ಚಿಕನ್ ಸಾಂಬಾರು ಮಾಡಿಟ್ಟಿದ್ದೆ, ಅವ್ರಿಗೂ ಊಟಕ್ಕೆ ಕೊಟ್ಟಿದ್ದಾಯಿತು ಇವತ್ತು. ಇವತ್ತಿನ ಒಂದು ಬ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ಸಣ್ಣ ಬ್ಲಾಗ್ ಸ್ನೇಹಿತರೆ. ಸೊ ನಾನು ಕಂಪ್ಲೀಟಾಗಿ ಹುಷಾರಾಗೋವರೆಗೂ ಇಷ್ಟೇ ನಾನು ಶೇರ್ ಮಾಡೋಕ್ಕಾಗೋದು. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಒಂದು ಬ್ಲಾಗಲ್ಲಿ, ಇನ್ನು ನಾಳಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.